ಎಲ್ಲ ಹಿರಿಯರಿಗೂ, ಮುಖ್ಯವಾಗಿ ಆತ್ಮೀಯರು, ಹಿತೈಷಿಗಳು, ನಮ್ಮ ಜಯರಾಮಣ್ಣವ್ರಿಗೂ ಮತ್ತು ಪೌರ ಕಾರ್ಮಿಕರಿಗೂ ಮತ್ತು ಮಾಧ್ಯಮ ಬಂಧುಗಳಿಗೂ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ಇವತ್ತು ಜಿ ಪರಮೇಶ್ವರ್ ಸಾಹೇಬ್ರ ಹುಟ್ಟುಹಬ್ಬ ವರ್ಷ ವರ್ಷನೂ ಮಾಡ್ಕೊಂಬರ್ತಿದ್ದಾರೆ. ನಾನು ಜಯರಾಮಣ್ಣವ್ರಿಗೆ ಒಂದ್ಸರಿ ಹೇಳಿದೆ, ನಾನು ಎಂತಕ್ಕೂ ತುಮಕೂರು ಹೋಗ್ತಾ ಇದ್ದೆ ಅಲ್ಲಿ ಒಂದು ಹದಿನೈದು ವರ್ಷದಿಂದ. ಅವ್ರ ಫೋಟೋ ನೋಡಿ ಎಂಥ ವ್ಯಕ್ತಿ ಅಂತ ಅನ್ನಿಸ್ತು ನನ್ನ ಮನಸ್ಸಲ್ಲಿ. ನನಗೆ ಯಾವ ಜಾತಿ ನನಗೆ ಗೊತ್ತಾಗಲಿಲ್ಲ ವಿಚಾರವಾಗಿ. ಇದು ಮಂದಾಳ ಮಾತು ಹೇಳ್ತಾ ಇರೋದು, ರಾಜಕಾರಣಿ ನಿಮ್ಗೆ ಸಜ್ಜನವಾಗಿರುವ ಮುಖ ನೋಡ್ರೆ ಗೊತ್ತಾಗುತ್ತೆ ಅಂತ. ಅಂಥ ವ್ಯಕ್ತಿಗಳು ರಾಜ್ಯಕ್ಕೆ ದಲಿತರ ಪರವಾಗಿ, ಎಲ್ಲ ಸಾಮಾನ್ಯ ವರ್ಗದ ಪರವಾಗಿ ಅಂಥ ಉತ್ತಮ ವ್ಯಕ್ತಿಗಳು ಬೇಕಾಗಿದೆ. ಇವತ್ತು ಅವ್ರು ಹುಟ್ಟುಹಬ್ಬ ಮಾಡ್ತಾ ಇರೋದು ನಮ್ಮ ಅಭಿಮಾನಿ ಬಳಗದ ನಮ್ಮ ಜಯರಾಮಣ್ಣವರು ವರ್ಷ ವರ್ಷ ಮಾಡ್ಕೊಂಬರ್ತಿದ್ದಾರೆ. ಅದ್ರ ಜೊತೆಗೆ ಪೌರ ಕಾರ್ಮಿಕರ ಸಹ ವಸ್ತ್ರ ಸಮವಸ್ತ್ರ ವಿತರಣೆ ಮಾಡ್ತಿದ್ದಾರೆ. ಜಯರಾಮಣ್ಣವ್ರ ವಿಚಾರ ಬಂದಾಗ ಅವರು ಅವ್ರ ವಿಚಾರದಲ್ಲಿ ಯಾವುದೇ ಎಲ್ಲ ವರ್ಗದ ಜನಾಂಗದಲ್ಲೂ ಬಹಳ ಸಹ ಬಹಳ ಸರಳ ಜೀವಿಯಾಗಿ ಸ್ನೇಹ ಜೀವಿಯಾಗಿರ್ತಾರೆ. ದೇವರು ಅವ್ರಿಗೂ ಸಹ ಒಂದು ರಾಜಕೀಯದಲ್ಲಿ ಒಂದು ಉನ್ನತ ಸ್ಥಾನ ಕೊಡಲಿ. ಜಿ ಪರಮೇಶ್ವರ್ ಸಾಹೇಬರು ಅವ್ರಿಗೆ ಗಮನ ಕೊಟ್ಟು ಒಂದು ಉನ್ನತ ಸ್ಥಾನ ಸಿಗಲಿ ಅಂತ ಮಾಗಡಿ ಕೆಂಪೇಗೌಡರ ನಾಡಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ರಾಜ್ಯದಲ್ಲಿ ಇವತ್ತು ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಒಳ್ಳೆಯ ಹೆಸರನ್ನು ಗಳಿಸಿರ್ತಕ್ಕಂಥವ್ರು. ಅವರು ಯಾವುದೇ ಪಕ್ಷಕ್ಕೆ ಥರ ಮಾತಾಡಿಲ್ಲ ಎಲ್ಲೂ. ಅವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿರ್ತಕ್ಕಂಥ ಒಬ್ಬ ದಿಟ್ಟ ನೇರ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಇದರಲ್ಲಿ ಯಾವುದೇ ಅಹಿತವಾದ ಘಟನೆಗಳಲ್ಲಿ ಕೋಮುಗಲಭೆ ಇಲ್ಲಿ ಆಗಿಲ್ಲ. ಅವರು ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋದನ್ನು ನಾವು ದಿಟ್ಟವಾಗಿ ಕನಸನ್ನು ಕಂಡಿದ್ದೀವಿ. ಅದು ನೆನಸಾಗಲಿ ಅಂತ ಭಾವಿಸ್ತಾ, ಮತ್ತು ಅಪ್ಪಟ ಅವರು ದೇವ್ರ ಭಕ್ತರು. ನಾವು ಕಂಡಂಗೆ ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ ನಮ್ಮ ಜಯರಾಮಣ್ಣವ್ರು ಕರ್ಕೊಂಡೋದಾಗ ನಮ್ಮನ್ನು ಆತ್ಮೀಯವಾಗಿ ಮಾತಾಡಿದ್ರು. ಯಾವುದೇ ಗೃಹ ಮಂತ್ರಿಗಳು ನಮ್ಮಂಥವ್ರ ಜೊತೆ ಮಾತಾಡಲ್ಲ. ಅವರು ಯಾವುದೇ ಭೇದ ಭಾವ ಇಲ್ಲದ, ಅಧಿಕಾರದ ಅಹಂಭಾವನೂ ಇಲ್ದೇ ಜನ ಜನಸಾಮಾನ್ಯರ ಇರ್ತಾರೆ. ಅವರು ದೇವರು ಆಯಸ್ಸು ಆರೋಗ್ಯ ಕೊಡಲಿ, ಮುಂದಿನ ದಿನದಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಭಾವಿಸ್ತಾ ನನ್ಗೆ ಆತ್ ಮಾತಾಡೋದು ಅವಕಾಶ ಕೊಟ್ಟಿದ್ದಕ್ಕೆ.
ಇವತ್ತು ನಮ್ಮ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಗೃಹ ಸಚಿವರು, ಸತತ ಎಂಟು ವರ್ಷಗಳ ಕಾಲ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಎರಡನೇ ಬಾರಿಗೆ ಗೃಹ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ದುರದೃಷ್ಟವಶಾತ್ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇತ್ತು ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ. ಅದು ಯಾವ ಕಾರಣದ ಕಾರಣದ ಕೈಗಳು ಅವರ ಸೋಲಿಗೆ ಕಾರಣ ಆದೋ. ಇವತ್ತು ನಮ್ಮ ಜನಾಂಗದ ಒಂದು ಕಿರೀಟ ಡಾಕ್ಟರ್ ಪರಮೇಶ್ವರ್ ಅವರು. ಅವರು ಅವತ್ತು ಗೆದ್ದಿದ್ರೆ ಕೊರಟಗೆರೆನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಐದು ವರ್ಷ ಕಾರ್ಯವನ್ನು ನಿಭಾಯಿಸಿ ಇವತ್ತೇನು ನಮ್ಮ ಕೊರಗು ದಲಿತರಲ್ಲಿ ಮುಖ್ಯಮಂತ್ರಿಗಳಾಗಲಿಲ್ಲ ಅಂತ ಇತ್ತು, ಆ ಕೊರಗನ್ನು ನೀಗಿಸ್ತಾ ಇದ್ರು.
ಆದರೂ ಕೂಡ ಅವರ ವರ್ಚಸ್ಸು ಇವತ್ತಿಗೂ ಕೂಡ ಈ ರಾಜ್ಯದಲ್ಲಿ ದಿನೇ ದಿನೇ ಬೆಳಗ್ತಾ ಇದೆ. ಅವರು ಸ್ವಚ್ಛ ರಾಜಕಾರಣಿ. ಈ ರಾಜ್ಯದಲ್ಲಿ ಯಾರಾದರೂ ಸ್ವಚ್ಛ ರಾಜಕಾರಣಿಗಳ ಹೆಸರಿದ್ದರೆ ಅದರಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ನಮ್ಮ ತಾಲೂಕಿನವರು ಅಂತ ಹೇಳೋಕ್ಕೆ ನಮಗೆ ಅತ್ಯಂತ ಸಂತೋಷ ಆಯ್ತದೆ. ಅವ್ರ ತಂದೆ ಶ್ರೀ ಪ್ರಾತಸ್ಮರಣೀಯ ಗಂಗಾಧರಯ್ಯನವರು ನಮ್ಮ ಮುಲ್ಕಟಮ್ಮನಪಾಳ್ಯದ ಆ ಗ್ರಾಮದಲ್ಲಿ ಹುಟ್ಟಿದಂಥವರು. ಈ ಗ್ರಾಮದಿಂದ ಹೋಗಿ ತುಮಕೂರಿನಲ್ಲಿ ಶಿಕ್ಷಣ ಸಂಸ್ಥೆ, ಅವರು ಸಹ ಶಿಕ್ಷಕರಾಗಿ, ಶಿಕ್ಷಣ ಪ್ರೇಮಿಗಳಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಇವತ್ತು ಈ ರಾಜ್ಯದಲ್ಲೇ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಆಗಿವೆ. ಅಂತಹ ಸಂಸ್ಥೆಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಈ ರಾಜ್ಯದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಾಗದಾಗೆ, ಕೋಮು ಘಟನೆಗಳಾಗದಾಗೆ, ಪರಿಶಿಷ್ಟ ಜಾತಿಯವರ ಮೇಲೆ ಹಲ್ಲೆ ಕೊಲೆಗಳಾಗದಾಗೆ ಒಂದು ವಿಶಿಷ್ಟವಾದಂಥ ರಾಜ್ಯಭಾರವನ್ನು ಮಾಡ್ತಾ ಇರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ ಇವತ್ತು ಇಪ್ ಎಪ್ಪತ್ನಾಲ್ಕು ವರ್ಷ ತುಂಬಿದೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಕಟ್ಟ ಅಭಿಮಾನಿಗಳು, ನಮ್ಮ ಸ್ನೇಹಿತರು ಆದಂಥ ಮುಮ್ಮೇನಹಳ್ಳಿ ಬಿ ವಿ ಜಯರಾಮ್ರವರು ಅವರ ಹುಟ್ಟುಹಬ್ಬವನ್ನು ನಮ್ಮ ಪೌರ ಕಾರ್ಮಿಕರಿಗೆ ಸಮವಸ್ತ್ರಗಳನ್ನ ಕೊಡೋದ್ರ ಜೊತೆಗೆ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲನ್ನು ನೀಡಿ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಅವರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಉತ್ತಮವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿ. ಅವ್ರಿಗೂ ಕೂಡ ಈ ತಾಲೂಕಿನ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ತಾಲೂಕಿನ ಅಭಿವೃದ್ಧಿಗೆ ಅವರದೇ ಆದಂಥ ಕೊಡುಗೆಗಳಿದ್ದಾವೆ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಅನಾವರಣಕ್ಕೂ ಕೂಡ ಅವರು ಈ ಜಾಗಕ್ಕೆ ಬಂದು ಹೋಗಿದ್ದರು. ಆ ಜಾಗದಲ್ಲೇ ಕೂಡ ನಾವು ಅವರ ಹುಟ್ಟುಹಬ್ಬವನ್ನು ನಮ್ಮ ಜಯರಾಮ್ರವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಈ ಎಲ್ಲ ರೂಪುರೇಷೆಗಳನ್ನು ನಿರ್ಮಾಣ ಮಾಡಿ ಈ ಒಂದು ಅದ್ಭುತವಾದಂಥ ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥ ಬಿ ವಿ ಜಯರಾಮ್ರವರಿಗೆ ಆರೋಗ್ಯ, ಆಯಸ್ಸು, ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು ಕರುಣಿಸಲಿ ಅಂತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಮತ್ತು ಜಗಜೀವನ್ ರಾಮ್ರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ಹುಟ್ಟು ಹಬ್ಬಕ್ಕೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಅತ್ಯಂತ ಶ್ಲಾಘನೀಯವಾದಂಥದ್ದು. ನಮ್ಮ ಪೌರ ಕಾರ್ಮಿಕರಿಗೆ ಸಮವಸ್ತ್ರವನ್ನು ಕೊಡ್ತಕ್ಕಂಥದ್ದು, ಅವರು ಆ ಸಮವಸ್ತ್ರ ಹರಿದೋಗೋವರೆಗೂ ಜ್ಞಾಪಿಸ್ಕ ಅಂತ ಒಂದು ವಿಶಿಷ್ಟವಾದ ಕೆಲಸವನ್ನು ಬಿ ವಿ ಜಯರಾಮ್ರವರು ಮಾಡ್ತಾವ್ರೆ. ಅವರಿಗೆ ನಮ್ಮ ತಾಲೂಕಿನ ಎಲ್ಲ ಪರಮೇಶ್ವರ್ ಅವರ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ.
ಕರ್ನಾಟಕ ಕಂಡಂತಹ ಸರಳ ಸಜ್ಜನಿಕೆಯ ರಾಜಕಾರಣಿಯಾದಂತಹ, ರಾಜ್ಯದ ರಾಜ್ಯದಲ್ಲಿ ಮಾಜಿ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಗೃಹ ಸಚಿವರಾಗಿ ಮೂರನೇ ಬಾರಿಗೆ ಗೃಹ ಸಚಿವರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ, ವಿವಿಧ ಇಲಾಖೆಗಳಲ್ಲಿ ಸಚಿವರಾಗಿ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಎಂಟು ವರ್ಷಗಳವಾಗಿ ಸುದೀರ್ಘವಾಗಿ ಅಧ್ಯಕ್ಷರಾಗಿ ಎರಡು ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥವ್ರು. ಮತ್ತು ಅದೇ ರೀತಿ ಇವತ್ತೇನು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಏನು ಬಡವರಿಗೆ ಗೃಹಲಕ್ಷ್ಮಿ ಮತ್ತು ನಿರಜ್ಯೋತಿ ಮತ್ತು ಶಕ್ತಿ ಯೋಜನೆ, ಅನೇಕ ಯೋಜನೆಗಳು, ಪಂಚ ಯೋಜನೆಗಳು ಏನು ಜಾರಿಗೆ ಇವತ್ತು ಎಲ್ಲ ಬಡವರಿಗೆ ತಲುಪ್ತಾ ಇದೆ. ಆ ಯೋಜನೆಗಳಿಗೆ ಪ್ರಮುಖ ಕಾರಣಕರ್ತರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವ್ರನ್ನ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಸನ್ಮಾನ್ಯ ಕ ಎ I C ಸಿಯಿಂದ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಅವರೇ ಒಂದು ತೀರ್ಮಾನವನ್ನು ಮಾಡಿ ಬಡವರಿಗೆ ಗೃಹಲಕ್ಷ್ಮಿಯರಿಗೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳು ಕೊಟ್ಟರೆ ಅವ್ರ ಜೀವನಾಂಶಕ್ಕೆ, ಅವ್ರ ಮಕ್ಕಳು ಮಾಡಿ ನೋಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಉಚಿತವಾಗಿ ಕರೆಂಟ್ ಕೊಟ್ಟರೆ ಜನಗಳಿಗೆ ಅನುಕೂಲ ಆಗುತ್ತೆ, ಉಚಿತವಾದಂಥ ಬಸ್ಸನ್ನು ಕೊಟ್ಟರೆ ಅನುಕೂಲ ಆಗುತ್ತೆ, ಉಚಿತವಾಗಿ ಅಕ್ಕಿಯನ್ನು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪ್ರಣಾಳಿಕೆ ಮುಖಾಂತರ ಸರ್ಕಾರಕ್ಕೆ, ಪಕ್ಷದ ಅಧ್ಯಕ್ಷರಿಗೆ ಸಲ್ಲಿಸಿ ಆ ಇವತ್ತು ಪ್ರಣಾಳಿಕೆ ಅನುಷ್ಠಾನಗೊಂಡಿದೆ. ಇವತ್ತು ಅನೇಕ ಜನ, ಇವತ್ತು ನಾಲ್ಕರಿಂದ ಐದು ಕೋಟಿ ಜನ ಇವತ್ತು ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಅದಕ್ಕೆ ಕಾರಣ ಪರಮೇಶ್ವರ್ ಸಾಹೇಬರು. ಅವ್ರ ಕೀರ್ತಿ ಪರಮೇಶ್ವರ್ ಸಾಹೇಬರಿಗೆ ಸಲ್ಲಬೇಕಾಗ್ತದೆ. ಯಾಕೆಂದ್ರೆ ಯಾವತ್ತೂ ಕೂಡ ಬಡವರು, ದಲಿತರು, ಹಿಂದುಳಿದ ವರ್ಗದವರ ಬಗ್ಗೆನೇ ಯಾವಾಗಲೂ ಕೂಡ ಅಪಾರವಾದಂಥ ಕಾಳಜಿ ಹೊಂದಿರುವಂಥ ಪರಮೇಶ್ವರ್ ಅವರು. ಅವರು ಈ ತಾಲೂಕಿನವರು. ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಬಾಲಕೃಷ್ಣ ಅವ್ರಿಗೆ ಹೇಳಿದ್ರು ಅವರು, ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ನಾನು ಯಾವತ್ತೂ ಕೂಡ ಜೊತೆಲಿರ್ತೀನಿ, ಯಾವುದೇ ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಜ ಕೈ ಜೋಡ್ಸೋಣ, ನಮ್ಮ ತಾಲೂಕಿಗೆ ಏನೇ ಆಗಿದ್ರು ಮುಖ್ಯಮಂತ್ರಿಗಳ ಹತ್ರ ನಾನೇ ಮಾತಾಡ್ತೀನಿ, ವಿಶೇಷವಾಗಿ ಅಭಿವೃದ್ಧಿ ಪಡಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅನೇಕ ಯೋಜನೆಗಳು ಕೂಡ ಈಗ ನಮ್ಮ ಮಾಗಡಿ ತಾಲೂಕಿಗೆ ಬರ್ತಾ ಇದೆ. ಈ ರಾಜ್ಯದಲ್ಲಿ ಮೂವತ್ತು ವರ್ಷದಲ್ಲಿ ಪರಮೇಶ್ವರ್ ಸಾಹೇಬರ ರಾಜಕಾರಣದಲ್ಲಿ ಒಳ್ಳೆಯ ಅತ್ಯಂತ ಪ್ರಾಮಾಣಿಕವಾದಂಥ ರಾಜಕಾರಣವನ್ನು ಮಾಡಿದ್ದಾರೆ. ಯಾವುದೇ ರೀತಿಯಂಥ ಹೆಸರು ಕೆಡಿಸ್ಕೊಳ್ಳುವಂಥ ಕೆಲಸವನ್ನು ಅವ್ರು ಮಾಡಿಲ್ಲ. ಅತ್ಯಂತ ಪ್ರಾಮಾಣಿಕ ಸಭ್ಯರು. ಇವತ್ತು ದೇಶ ವಿದೇಶದಲ್ಲಿ ಅವ್ರದೇ ಅಂತ ಶಿಕ್ಷಣ ವಿದ್ಯಾರ್ಥಿ ಸಂಸ್ಥೆ ನೂರಕ್ಕೂ ಹೆಚ್ಚು ಸಂಸ್ಥೆಗಳನ್ನು ದೇಶ ವಿದೇಶಗಳಲ್ಲಿ ಹೊಂದಿದೆ. ಅವರು ಅನೇಕ ಮಕ್ಕಳಿಗೆ ಇವತ್ತು ಅವ್ರ ಸಂಸ್ಥೆಯಲ್ಲಿ ಆರು ಸಾವಿರ ಜನ ಡಾಕ್ಟರ್ ಆಗಿದ್ದಾರೆ, ಸುಮಾರು ಅರವತ್ತು ಸಾವಿರ ಜನ ಇಂಜಿನಿಯರ್ಗಳಾಗಿದ್ದಾರೆ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿರೋ, ತುಮಕೂರು ಜಿಲ್ಲೆಗೆ ಯಾರಿಗೂ ಕೆಲವರು ಗೊತ್ತಿರೋ ಗೊತ್ತಿರ್ಬೋದು, ಪ್ರತಿ ಒಂದು ಮನೆಯಲ್ಲೂ ಕೂಡ ಅವರು ಒಂದು ಮಕ್ಕಳಿಗಾದ್ರೂ ಕೂಡ ಅವರು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಥವಾ ಅವರು ಉದ್ಯೋಗವನ್ನು ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲೆ ಇವತ್ತು ಅವರ ಹೆಸರನ್ನ, ಅವರ ಕುಟುಂಬವನ್ನ, ಅವರ ತಂದೆ ತಾಯಿ ಎಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಕೆಲಸವನ್ನ ಇಡೀ ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ರಾಜ್ಯದಲ್ಲೂ ಕೂಡ ಅರವತ್ತು ತಾಲೂಕುಗಳಲ್ಲಿ ಅವರು ಶಿಕ್ಷಣ ಸಂಸ್ಥೆಯನ್ನು ಹೊಂದಿದೆ. ಪ್ರಸ್ತುತ ಸುಮಾರು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಅನೇಕ ಬೆಂಟಲ್ಗಳನ್ನ ನೋಡ್ಕೊಂಡ್ ಬಂದಿದ್ದಾರೆ. ನಮ್ಮೆಲ್ಲರ ಇವತ್ತು ಅನೇಕ ಏಳು ಕೋಟಿ ಕನ್ನಡಿಗರ ಆಸೆ, ಅದರಲ್ಲೂ ಕೂಡ ಹೆಚ್ಚಿನ ಅನುಭವ ಒಂದು ಅನುಭವ ಹೊಂದಿರುವಂಥವ್ರು, ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದಿರುವಂಥವ್ರು, ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥವ್ರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎಲ್ಲ ನಮ್ದೆಲ್ಲ ನಮ್ಮದೇ ಅಂತಲ್ಲ, ಇಡೀ ಎಲ್ಲ ಸಮುದಾಯಗಳು ಕೂಡ ಅವ್ರ ಆಸೆಯನ್ನು ಪಟ್ಟಿದ್ದಾರೆ. ನಾನು ಗೊತ್ತಿರೋ ಪ್ರಕಾರ ನಾನು ಯಾವುದೇ ಹೋಟ್ಲಿಗೆ ಹೋದ್ರೆ ನೀವು ಪರಮೇಶ್ವರ್ ಅವ್ರ ಕಡೆ ನೋಡಿ ನೋಡಿದ್ದೀನಿ, ಈ ಪರಮೇಶ್ವರ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ತುಂಬಾ ಜನ ಆಸೆ ಪಡ್ತಾರೆ. ಆ ಆಸೆ ಬೇಗ ಈ ಪ್ರಸ್ತುತ ಅದು ಇಪ್ಪತ್ತ್ಮೂರಿಂದ ಇಪ್ಪತ್ತೆಂಟನೇ ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡುವಂಥ ಕೆಲಸವನ್ನ ನಮ್ಮ ಎ I C C ನಾಯಕರು, ರಾಜ್ಯದ ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿವಕುಮಾರ್ ಅವರು ನಮ್ಮ ಈಗ ಯಾಕೆಂದ್ರೆ ಈ ಸತಿ ಅಧಿಕಾರಕ್ಕೆ ಬಂದಿರೋದು ನಮ್ಮ ರಾಜ್ಯದಲ್ಲಿ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರೇ ಬಹು ಮುಖ್ಯವಾದ ಕಾರಣ. ಯಾವತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೀವಿ, ಯಾವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ. ಪರಮೇಶ್ವರ್ ಅವರು ಚಿತ್ರದುರ್ಗದಲ್ಲಿ ಒಂದು ಸಮಾವೇಶವನ್ನು ಮಾಡಿದ್ರು, ಮುನಿಯಪ್ಪನವರು, ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಸೇರಿ. ಅವತ್ತು ಏಳರಿಂದ ಎಂಟು ಲಕ್ಷ ಜನ ಸೇರಿತ್ತು. ಆ ಸಮಾವೇಶದಲ್ಲಿ ಒಂದು ನಿರ್ಣಯವನ್ನು ತಗೊಂಡ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳಿ ಅವತ್ತು ಘೋಷಣೆಯನ್ನು ಮಾಡಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅದೇ ರೀತಿ ಈಗ ಕ್ಯಾಬಿನೆಟ್ ಅಲ್ಲಿ ನಾಳೆ ಪ್ರಚ ಇದಕ್ಕೆ ಪ್ರಸ್ತುತ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತಾ ಇದೆ, ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಪರಮೇಶ್ವರ್ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಕೆ ಎಚ್ ಮುನಿಯಪ್ಪನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ಕಾರ. ಅದೇ ರೀತಿ ನಾವೇನು ಬೆಂಬಲಿಸ್ಕೊಂಡ್ ಬಂದಿದ್ದೀವಿ, ಬಹು ಮುಖ್ಯವಾಗಿ ನಮ್ಮೆಲ್ಲರ ಬೇಡಿಕೆ, ನಮ್ಮೆಲ್ಲರ ಆಸೆ, ನಮ್ಮ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದರೂ ನಮಗೆ ನಮ್ಮದೇ ಆದಂಥ ನಮ್ಗೆ ಹಕ್ಕನ್ನ ಇನ್ನೂ ತಲುಪ್ಸಕ್ಕಾಗಿಲ್ಲ. ಅಂಬೇಡ್ಕರ್ ಅವರ ಆಶಯ ಈಡೇರ್ಬೇಕಾದ್ರೆ ಪರಮೇಶ್ವರ್ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಈ ರಾಜ್ಯ ಕಂಡಂಥ ಅಪರೂಪದ ಅವರಾದರೆ ರಾಜ್ಯ ಸುಭಿಕ್ಷವಾಗಿರ್ತದೆ, ಪ್ರಾಮಾಣಿಕವಾದಂಥ ಆಡಳಿತವನ್ನು ಕೊಡ್ತಾರೆ, ಎಲ್ಲ ವರ್ಗದ ಜನ ನೋಡುವಂಥ ಆಸೆ ನಮಗೆ ಸಿಗ್ತದೆ. ಅವರ ಆಸೆ ಬೇಗ ಪರಮೇಶ್ವರ್ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆದಷ್ಟು ಬೇಗ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
ಜಿ. ಪರಮೇಶ್ವರ ಅವರ ಹಬ್ಬ ಹುಟ್ಟುಹಬ್ಬದ ಪರವಾಗಿ ಇವತ್ತು ಅವರ ಅಭಿಮಾನಿಗಳು, ಇವ ಅಭಿಮಾನಿಗಳು ಅಂದರೆ ಇದು ಪ್ರತಿ ವರ್ಷವೂ ಕೂಡ ವರ್ಷ ವರ್ಷನೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮೂಮೇನಹಳ್ಳಿ ಬಿ ವಿ ಜಯರಾಮ್ರವರು ಏನು ಒಳ್ಳೆ ಶಿಕ್ಷಣವನ್ನು ಕೊಟ್ಟಂಥ ವ್ಯಕ್ತಿ ಈ ರಾಜ್ಯದಲ್ಲಿ ನಮ್ಮ ಸಿದ್ಧಾರ್ಥ ಸಂಸ್ಥೆಯ ಅಧ್ಯಕ್ಷರಾದಂಥ ಗಂಗಾಧರ ಗೌಡರ ಮಕ್ಕಳಾದಂಥ ಜಿ. ಪರಮೇಶ್ವರ್ ಅವರು ಈ ಸಂಸ್ಥೆ ಅಲ್ಲ, ಇಂಥ ನೂರಾರು ಸಂಸ್ಥೆಗಳಿಗೆ ವಿದ್ಯಾ ಕಲಿಸ ದಾನ ಮಾಡ್ತಕ್ಕಂಥ ವ್ಯಕ್ತಿ ಅಂದರೆ ಜಿ. ಪರಮೇಶ್ವರ್ ಅವರು. ಯಾಕೆಂದರೆ ಅಷ್ಟು ಸಮ್ ಸಮುದಾಯದಲ್ಲಿ ಯಾವೇ ಜಾತಿ ಜನಾಂಗದವನ್ನ ಇಲ್ದಲೆ ಒಂದೇ ಸರ ಒಂದೇ ಸರ ಅಂದರೆ ಜಾತಿ ಭೇದ ಇಲ್ಲ, ಇವರು ಅವರು ಇರುವಂಥ ಭೇದ ಭಾವ ಇಲ್ದಲೆ ಸಂಸ್ಥೆನ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯುನ್ನತ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯಕ್ತಿ ಅಂದರೆ ಜಿ. ಪರಮೇಶ್ವರ್ ಅವರು. ಅವರ ಹುಟ್ಟುಹಬ್ಬದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಹೇಳ್ತಾ ಶುಭವನ್ನು ಕೋರ್ತಾ.
ಈ ನಾಡು ಕಂಡಂತಹ ಸಜ್ಜನ ರಾಜಕಾರಣಿ ಮತ್ತು ಕೆ ಪಿ ಸಿ ಸಿಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸುಮಾರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ದುರ್ಬಲ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಎಂಟು ವರ್ಷ ಅವರು ರಾಜ್ಯಾಧ್ಯಕ್ಷರಾಗಿ ಎರಡು ಸಾವಿರದ ಹದಿಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರವನ್ನು ಅಧಿಕಾರಕ್ಕೆ ತಂದಂತಹ ಧೀಮಂತ ನಾಯಕರು, ನಮ್ಮ ಶೋಷಿತ ಸಮುದಾಯದ ದಲಿತ ಮತ್ತು ಹಿಂದುಳಿದ ಸಮುದಾಯದ ದೀನಬಂಧು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಇವತ್ತು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಮತ್ತು ಶುಭಾಶಯವನ್ನು ಕೋರೋದ್ರ ಜೊತೆಗೆ ಅವರ ಒಂದು ಇವತ್ತು ನಾವೆಲ್ಲ ಬೇರೆ ಬೇರೆಯವರೆಲ್ಲ ಚರ್ಚೆ ಮಾಡ್ತಾರೆ. ನಾನು ಬೆಳಗ್ಗೆ ಫೇಸ್ಬುಕ್ಕಲ್ಲಿ ಕೂಡ ಹಾಕಿದ್ದೆ, ಫೇಸ್ಬುಕ್ ವಾಟ್ಸಪ್ಪಲ್ಲಿ. ನಮ್ಮ ಜಿ ಪರಮೇಶ್ವರ್ ಸಾಹೇಬ್ರ ಆದ ನಂತರ ದಿನೇಶ್ ಗುಂಡೂರಾವ್ ಅವರು ಎರಡು ವರ್ಷ ಅವರು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಾರೆ. ಅದಾದ ನಂತರದಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರೀಗ ಅವರು ಅಧ್ಯಕ್ಷರಾಗಿದ್ದಾರೆ. ಆದರೆ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಂತಂತೂ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನೂರ ಇಪ್ಪತ್ತೆರಡು ಸ್ಥಾನ ಗೆಲ್ಲೋದು ಅಂತಂದರೆ ಅದು ದೊಡ್ಡ ಸಾಧನೆ,
ನೂರ ಮೂವತ್ತೆರಡು.
ಅವತ್ತು ನೂರ ಇಪ್ಪತ್ತೆರಡು.
ಹೆಮ್ಮೆ ವಿಷಯ. ಹಂಗಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸೂಕ್ತ ಸ್ಥಾನಮಾನವನ್ನು, ಯಾಕೆ ಅಂತಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಂತಂದರೆ ಒಂದು ದಲಿತರು ಮತ್ತು ಹಿಂದುಳಿದ ವರ್ಗದವರ ಒಂದು ಅವರು ಒಂದು ಆಲ್ದ ಮರದ ಬೇರುಗಳಿದ್ದ ರೀತಿಯಲ್ಲಿ ಆ ಒಂದು ಸಮುದಾಯಕ್ಕೆ ಒಂದು ಸೂಕ್ತ ಸ್ಥಾನಮಾನ ಹಿಂದಿನಿಂದನೂ ಕೂಡ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಅವ್ರಿಗೆ ಆ ಥರದೊಂದು ಅಧಿಕಾರವನ್ನು ನಮ್ಮ ಪಕ್ಷದ ಹೈಕಮಾಂಡ್ ಮತ್ತು ವರಿಷ್ಠರು ಅದನ್ನು ತೀರ್ಮಾನ ಮಾಡಿಕೊಡ್ಬೇಕಾಗುತ್ತೆ. ಆ ದಿನಗಳು ಬರಲಿ ಅಂತೇಳಿ ನಾವು ಆಶಿಸ್ತೀವಿ ಮಾಗಡಿ ಜನತೆಯ ಪರವಾಗಿ.
ನೀನು ಎಲ್ಲಿ ಬಿಡ್ತೀಯಪ್ಪ ನಿಮಗೆ ಹಾಕಿ ಹಾಕಿ.
ಹ್ಞೂ.
ಇಲ್ಲ ಅಂದ್ರ ಇಲ್ಲ ಕೈಗೆ.
ಇಲ್ಲೇ ಮಾತಾಡ್ಸ್ಬಿಡುವ ಸರ್.
ನೀನು.
ಹೇಳಪ್ಪ. ನಮಸ್ಕಾರ. ಮಾಗಡಿ ಮಾಗಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಬನ್ನಿ.
ಚೆನ್ನಾಗಿದೆ. ರಾಮ ನಾಗರಾಜು.
ಸ್ವಲ್ಪ ಓಪನ್ ಮಾಡಿ ಇವಾಗ.
ಎಲ್ಲಿ ಸುರೇಶ್ ಬರ್ತಾರೆ, ಹಂಗೆ ಕೊಡೋಣ ಪಾಪ.
ಯಜಮಾನ್ರೆ, ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು ಅಂತ.
ಪರಮೇಶ್ವರ್ ಅವರು ಇವತ್ತು ಬರ್ತಾರೆ. ಹಾ ಹಾ
ಯಾವೂರು?
ಚೆಲುವೇರ್ಪಳ್ಳ.
ಒಂದು ನಿಮಿಷ ಹಿಂದೆ, ಒಂದು ನಿಮಿಷ ಹಿಂದೆ ಸರ್, ಒಂದು ನಿಮಿಷ ಹಂಗೆ.